ಸರ್ ನಮಸ್ಕಾರ, ಯಾವ ಊರವರು?
ನಾವು ಒಡ್ರಪಾಳ್ಯ.
ಚೌಡ್ರಪಾಳ್ಯ.
ಒಡ್ರಪಾಳ್ಯ.
ಒಡ್ರು ಪಾಳ್ಯ.
ಒಡ್ರಪಾಳ್ಯ.
ವಡ್ರಪಾಳ್ಯ ಎಲ್ಲಿದೆ ಅದು?
ಇದೆ ಒಂಬ್ರಗಳ್ಳಿ ಪಾಳ್ಯ ಅಂತ.
ಇಲ್ಲೇ ಒಂಬರ್ಗಳ್ಳಿ ಪಾಳ್ಯ ಅಂದಿಲ್ಲೇ.
ಇದು ಚಾಮರಾಜನಗರ ಕ್ಷೇತ್ರಕ್ಕೆ ಬರುತ್ತೆ ಈಗ ಎಲ್ಲ ಇದೆಲ್ಲ ಬೆಲ್ಟು.
ಹ್ಞೂ, ಬರ್ತದೆ.
ಸರ್, ಈಗ ಇಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಬಾಲರಾಜು BJPಯಿಂದ ನಿಂತವ್ರೆ, ಮತ್ತು ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಂತವ್ರೆ. ಯಾರು ಬಂದ್ರು ಪರವಾಗಿಲ್ಲ?
ಇಲ್ಲಿ ನಮ್ಮ ಈ ಏರಿಯಾದಲ್ಲಿ ನಮಗೆ ಬಾಲರಾಜು.
ಬಾಲರಾಜು BJPಯಿಂದ ಬರ್ಬೇಕು.
ಹ್ಞೂ, BJP.
ಅಂದರೆ ಬಾಲರಾಜು ಗೊತ್ತಾ, ಪರಿಚಯ ಇದ್ದಾರಾ ಅಥವಾ ಮೋದಿ ಮುಖ ನೋಡ್ಕೊಂಡು ಓಟಾಕ?
ಮೋದಿ ಮುಖ ನೋಡ್ಕೊಂಡು, ಅವ್ರ ವ್ಯಕ್ತಿ ಪರಿಚಯ ನಮಗಿಲ್ಲ.
ಹ್ಞೂ, ಮೋದಿ ಕ್ಯಾಂಡಿಡೇಟ್ ಯಾರೇ ಆದ್ರೂ ಬರಲಿ ಅಂತ
ಮೋದಿಗೆ ಬರಲಿ ಅಂತ.
ತಮ್ಮ ಅಭಿಪ್ರಾಯ?
ಸರ್ ಮೋದಿ ಅವ್ರು ಯಾರೇ ನಿಲ್ಲಿಸಿದ್ರು ಮೋದಿಗೆ ಓಟು.
ಹಾಂ, ಅಂದರೆ ಕೆಲಸ ಮಾಡಿದಾರ 10 ವರ್ಷದಿಂದ ಮೋದಿ?
ಸರ್ ಅವರು ಸೆಂಟ್ರಲ್ಲಿ ಅವರೇ ಇರಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಇರಬೇಕು.
ಹ್ಞೂ ಹಾಂ
ಅದರಿಂದ ಮೋದಿಗೆ ನಾವು MP ಎಲೆಕ್ಷನ್ಗೆ ಅವ್ರಿಗೆ ಹಾಕೋದು.
ಹಾಂ, ಅವ್ರಿಗೆ ಬರಲಿ ಅಂತ.
ನಮ್ಮದು ಅಷ್ಟೇ ಕಣ ಹೋಗಿ, ನಮ್ಮದು ಅಷ್ಟೇ.
ಅಲ್ಲ, ಅವ್ರು ಹೇಳಿದ್ರು ಅಂತ ಏನಾರು ಹೇಳ್ಬಿಟ್ರಿ ನಿಮ್ಮ?
ಇಲ್ಲ ಇಲ್ಲ ಇಲ್ಲ, ನಮ್ಮದು ಅಷ್ಟೇ.
ಹಾಂ, ಮೋದಿನೇ ಬರ್ಬೇಕಾ ಅಥವಾ ಇಬ್ರು ಹೇಳಿದ್ರು ಅಂತ ಏನಾರು ಹೇಳ್ತಾ ಇದ್ದೀರಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಮೋದಿನೇ ಮೋದಿನೇ.
ಇಲ್ಲಲ್ಲ. ಹಾಂ
ಬಾಲರಾಜು ಬಾಲರಾಜು ಬಾಲರಾಜು.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ಹೇಳಿ ಸರ್. ರಾಮಚಂದ್ರ ಅಂತ.
ಅವರು
ಇದೇ ಪಾಳ್ಯ.
ಈಗ ಹೇಗಿದೆ ಸರ್? ಈಗ ಇಲ್ಲಿ ಬಾಲರಾಜು ಮತ್ತು ಸುನಿಲ್ ಬೋಸ್ ಕಾಂಗ್ರೆಸ್ನಿಂದ, ಬಾಲರಾಜ್ BJPಯಿಂದ.
ಹ್ಞೂ, ನಮಗೆ ಬಾಲರಾಜು, BJP, Modi ಸರ್ಕಾರ
ಕೆಲಸ ಆಗುತ್ತಾ ಮೋದಿ ಸರ್ಕಾರ ಬಂದರೆ? ಹಾಂ ಹಾಂ, ಅಲ್ಲ, ಈ ಕೆಲವರು ಇದು ಏನಕ್ಕೆ ಈಗ ಕೆಲವು ವರ್ಗದವ್ರಿಗೆ ಏನು ದುಡ್ಡು ಕಾಸು ಕೊಡಲ್ಲ, ಸಿದ್ದರಾಮಯ್ಯನವ್ರಿಗೆ ಕೊಡ್ತಾರೆ, ಅವರೇ ಬರಲಿ, ಕಾಂಗ್ರೆಸ್ಸೇ ಬರಲಿ,
ಪಕ್ಕಾ 100ಕ್ಕೆ 100 ಸತ್ಯ. ಕಾಂಗ್ರೆಸ್ ಸರ್ಕಾರದ ನಾವು ಹೇಳಲ್ಲ, ನಾವು ಮೋದಿ ಸರ್ಕಾರ ಬೇಕಾದ್ರೆ ಎಲ್ಗಂಡವ್ರು ಪ್ರಚಾರ ಮಾಡ್ತೀವಿ. ನಮ್ಗೆ ಬೇಕಾಗಿರೋದು ಮೋದಿ. ಬಾಲರಾಜ್ಗೆ ಓಟು.
ಸೆಂಟ್ರಲ್ ಮೋದಿ ಇರಲಿ.
ಮೋದಿ ಇರಲೇಬೇಕು, ಅವರೇ ಬೇಕಾಗಿರೋದು ನಮಗೆ, ಇನ್ಯಾರು ಬೇಡಿ.
ಹಾಂ ಹಾಂ,
ನಮಗೆ ಮೋದಿ ಇಂಪಾರ್ಟೆಂಟು.
ಯಾರು ಫೈಟ್ ಮಾಡೋರು ಇಲ್ವಾ? ಮೋದಿಗೆ ಫೈಟ್ ಮಾಡೋ ಅಂಥವ್ರು ಯಾರು ಇಲ್ವಾ ಕೇಂದ್ರದಲ್ಲಿ?
ಫೈಟ್ ಮಾಡೋರಿದ್ದರೆ ಅವ್ರ ದಕ್ಷತ್ವ ಅದು, ನಾವು ಅದನ್ನೆಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಗೆಲುವು ಸೋಲು ಇದ್ದೇ ಇರ್ತದೆ, ನಾವು ಇವ್ರನ್ನೇ ಅಂತ ಅನ್ನೋಕ್ಕಾಗಲ್ಲ. ಗೆಲುವು ಸೋಲು ಯಾರು ಗೆಲ್ಲಿ, ನಮಗೆ ಬೇಕಾಗಿರೋದು ಮೇನ್ ಇಂಪಾರ್ಟೆಂಟಾಗಿ ಮೋದಿ.
ಹ್ಞೂ ಹ್ಞೂ
ಇಲ್ಲಿ ಬಾಲರಾಜ್, BJP.
ಮೋದಿ ಬೇರೆಲ್ಲ ಸೀನಿಯರು.
ನಮ್ಗೆ ಹೇಳಕ್ಕೆ ಬರಲ್ಲ ಹೋಗಿ,
ಹಾಂ
ಅವರು ಬರಲ್ಲ ಬಿಡಿ.
ನಮ್ಗೆ ಹೇಳಕ್ಕೆ ಬರಲ್ಲ ಅದು, ಅವೆಲ್ಲ ಗೊತ್ತಾಗಲ್ಲ ನಮ್ಗೆ.
ಹಾಂ,
ನಿಮ್ಮ ಮತ ಯಾರಿಗೆ?
ಹಾಂ, ಏನು
ನಿಮ್ಮ ಮತ ಯಾರಿಗೆ?
ಮೋದಿಯವ್ರ ಹೆಸರು ಕೇಳಿದ್ದೀರಾ? ಕೇಳಿದ್ದೀರಲ್ಲ,
ನಮ್ಗೆ ಯಾವುದು ಗೊತ್ತಾಗಲ್ಲ ಹೋಗಿ.
ಮೋದಿಯವರ ಹೆಸರು ಕೇಳಿದ್ದೀರಲ್ವಾ?
ಮೋದಿಯವ್ರ ಹೆಸರು ಕೇಳೀವಿ, ಇಲ್ಲ ಅಂತಲ್ಲ.
ಹಾಂ, ಬೇಕಾ ಬೇಡವಾ ಹೇಳಿ ಅವರು?
ಹಾಂ, ಬೇಕು.
ಹಾಂ, ಬೇಕಾ ಮತ್ತೆ ಹೇಳಿ, ಮತ್ತೆ ಧೈರ್ಯವಾಗಿ.
ಹಾಂ, ಅಯ್ಯೋ ನಮ್ಗೆ ಹೇಳಕ್ಕೆ ಅವೆಲ್ಲ ಬರಲ್ಲ, ನಮಗೆ ಉತ್ತರ ಕೊಡೋಕ್ಕಾಗಲ್ಲ. ಹಾಂ,
ಬೇಕಾ? ಹಾಂ, ಇರ್ಬೇಕು
ಬೇಕು ಅಷ್ಟೇ. ಹ್ಞೂ,
ಇನ್ನೊಂದು 5 ವರ್ಷ ಇರಲಿ ಅಂತ.
ಹಾಂ, ಇನ್ನೊಂದು 5 ವರ್ಷ ಹಲೋ, ಅವ್ರಿಗಿಂತ ಹೆಚ್ಚಾಗಿ ನಮಗೆ ವಯಸ್ಸಾಗೋದಲ್ಲ, ಏನು ಮಾಡವ?
ವಯಸ್ಸಾಗ್ಬಿಟ್ಟಿದೆ ಅಂತಾರಲ್ಲ ಅವ್ರಿಗೆ, ನೀವೇ ಚೆನ್ನಾಗಿ ಓಡಾಡ್ತಿದ್ದೀರಿ, ಅವ್ರು ಓಡಾಡ್ನಾರ ಅಂತನಾ?
ಹಾಂ, ಹಂಗಿದ್ದ
73 ವರ್ಷ ಈಗ ಅವ್ರಿಗೆ, 73 ವರ್ಷ.
ಆ ನಮಗೂ ಅಷ್ಟೇ ಆಗಿರೋದು, ಜಾಸ್ತಿ ಜಾಸ್ತಿನೇ ಆಗದ, 75 ನಡೀತಾ ಅದ.
ಹಾಂ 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 ಹಾಂ.
5 ವರ್ಷ ಅಲ್ಲ, ಇನ್ನೂ 20 ವರ್ಷ ಅವರೇ ಇರಬೇಕು, ಮೋದಿ ಅವರೇ ಇರಬೇಕು 20 ವರ್ಷ.
ಹಾಗಿದ್ರೆ ದೇಶ ಭದ್ರವಾಗಿರುತ್ತೆ ಅಂತಾರ.
ದೇಶ ಭದ್ರವಾದ ಇರ್ತದೆ, ಮೋದಿ ಅವರೇ ಇರಬೇಕು ಸೆಂಟ್ರಲ್ಲಿ. ಇನ್ನೂ 20 ವರ್ಷ ಆಗಲಿ ಅವರೇ ಇರಬೇಕು BJPಲಿ, ಮೋದಿ ಅವರೇ.
ಮೋದಿಗೆ 40 ವರ್ಷ ಏಜ್ ಇರ್ಬೇಕಾಯ್ತು ಈಗ.
ಇನ್ನೂ ಇವತ್ತಿನಲ್ಲಿ 50 ವರ್ಷ ಏಜಾಗಿರ್ಬೇಕಾಯ್ತು.
ಮೋದಿ ಅವ್ರಿಗೆ 40 ವರ್ಷ ಇರಬೇಕಾಗಿತ್ತು, ಇನ್ನೂ 40 ವರ್ಷ ದೇಶ ಆಳ್ಬೇಕಾಯ್ತು.
ಹಾಂ ಓ
ದೇಶ 2040ಕ್ಕೆ ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಹೋಗೋದು ಪ್ರಯತ್ನ ಇಲ್ಲ.
ಹಾಂ ಹಾಂ. ಈಗ ಮೋದಿ ಅವರು ಹೋದ್ರೆ ನಮಗೆ ಲಾಸು ಅಂತೀರಾ?
ಮೋದಿ ಅವರಾದ್ರೆ 100ಕ್ಕೆ 100 ಲಾಸ್
ಹಾಂ ಹಾಂ. ಅವರೇ ಈಗ ಆರೋಗ್ಯವಾಗಿ ಗಟ್ಟಿಯಾಗಿ ಎಷ್ಟು ದಿನ ಗಂಟೆ ಇರ್ತಾರೋ ಅಷ್ಟು ದಿನ ಗಂಟೆ ನಮ್ಮ ದೇಶ ಉಳ್ಕೊಳ್ಳುತ್ತೆ.
ಇರ್ತಾರೆ. ಅವರು 100 ಈಗ ಅವ್ರಿಗೆ 73 ಏನೋ, ಅವರು 100 ಏಜ್ ಗಂಟು ಪ್ರಧಾನಿ ಇದ್ದರು ಚಂದ, 100 ಏಜ್ ಗಂಟು ಇದ್ದರು ಚಂದ ಇರ್ತದೆ.
ಹ್ಞೂ. ಹಾಂ ಹಾಂ ಹಾಂ. ದೇಶ ಹಂಗೆ ಚೆನ್ನಾಗಿರುತ್ತೆ ಅಂತ. ಹ್ಞೂ
ನಮಗೇನು ಬರಲ್ಲ ಬುದ್ಧಿ, ಏನು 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 ಬರಲ್ಲ ನಮ್ಗೆ.
ಹ್ಞೂ. ಏನು ಬರಲ್ಲ ಅಂದ್ಬಿಟ್ಟೆ. ಹಾಂ
ಓಟ್ ಹಾಕೋದೊಂದು ಗೊತ್ತು ಅಷ್ಟೇ.
ಹಾಂ. ಈಗ ಓಟ್ ಹಾಕ್ಬೇಕು ತಾನೆ?
ಹಾಂ, ಓಟು
ಓಟ್ ಹಾಕ್ಬೇಕಾದ್ರೆ ನಾವು ತಡಪ್ಪ ಇವನು ಸರಿನಾ ಇಲ್ವಾ ಅನ್ನೋದನ್ನ ನೋಡ್ಬಿಟ್ಟೆ ತಾನೇ ಹಾಕ್ಬೇಕು ನಾವು. ಈಗ ನಮ್ಮ ಮಕ್ಳಿಗೆ ನಾವು ಅದನ್ನೇ ತಾನೇ ಹೇಳ್ಕೊಡ್ಬೇಕು. ಹಾಂ ಹಾಂ
ಈ ಇಷ್ಟೊತ್ತು ಗಂಟ ನಾನು ನ್ಯೂಸ್ ನೋಡಿದೆ ಎಲ್ಲಿ
ಟಿವಿಲಿ
ಟಿವಿಲಿ ಇಷ್ಟೊತ್ತು ಬರೋದು ಇದೆ ಕಣ ಹೋಗಿ.
ಹಾಂ. ಕಾಂಗ್ರೆಸ್ಸಾ?
ಕಾಂಗ್ರೆಸ್ಸಲ್ಲ ಇದು ಯಾವುದಪ್ಪ BJP ಎಲ್ಲೆಲ್ಲೋ ಅದೇ ಹೊಗಳ್ತಾ ಅದ.
BJP. ನೀವು ಹೇಳಲಿಲ್ಲ ಅಂದ್ರೆ ನಾವು ಹಂಗೆ ಹಾಕ್ಬಿಡ್ತೀವಿ ಕಾಂಗ್ರೆಸ್.
ಇಲ್ಲ, ಈ ಎಲ್ಲೆಲ್ಲೋ ಅದೇ ಹೊಗಳ್ತಾ ಇರೋದು.
ಹಾಂ
ಇಡೀ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಎಲ್ಲ ಹೊಗಳ್ತಾ, ಬೆಂಗಳೂರು ಗಿಂಗ್ಳೂರು ಎಲ್ಲ ಅದೇ ನಡೀತಾ ಇದೆ.
ಹಾಂ
BJP.
ಹಾಂ.
BJPನೇ ಹೊಗಳ್ತಾ ಇರೋದು.
ಅಂದರೆ ಈ ಸರಿ ಮೋದಿ ಬರ್ತಾರೆ.
ಹಾಂ, ಮೋದಿನೇ ಬರೋದು ಬಿಡು.
ಹಾಂ ಸರ್ ನಮಸ್ಕಾರ.
ಮೋದಿ.
ಮೋದಿನೇ ಅದೇನು ಅಷ್ಟು ಕನ್ಫರ್ಮ್ ಆಗಿ?
ಇಲ್ಲಿ ನೋಡಿ, ಈಗ ರೆಫೆಲ್ ಇರ್ಬೋದು, ಈ ಟ್ರೈನ್ ಇರ್ಬೋದು, ಮುಂದಿನ ಹುಡುಗರು ಫ್ಯೂಚರ್ಗೆ. ಇವತ್ತು ಅವರು ಕಾಂಗ್ರೆಸ್ ಅವರು 2000 ಕೊಡ್ತೀನಿ, ಫ್ರೀ ಬಸ್ ಬಿಡ್ತೀನಿ, ಅದು ಬಿಡ್ತೀನಿ, ಇದು ಬಿಡ್ತೀನಿ ಅಂತ ಎಷ್ಟು ವರ್ಷ ಕೊಡ್ತಾರೆ ಸರ್? ಕೊಟ್ಟರೆ 2 ವರ್ಷ ಕೊಡ್ತಾರೆ, 5 ವರ್ಷ ಕೊಡ್ತಾರೋ? ಮುಂದೆ ಫ್ಯೂಚರ್ ಯೋಚನೆ ಮಾಡಬೇಕಲ್ವ? ಇವತ್ತಿನ ಫ್ಯೂಚರು, ಇವತ್ತಿನ ಪರಿಸ್ಥಿತಿ ಹೆಂಗೈತೆ ಅಂತ ನೀವೇ ನೋಡ್ತಾ ಇದ್ದೀರ. ಹುಡುಗರು, ನಮ್ಮ ಯೂತ್ ಪರಿಸ್ಥಿತಿ ಪ್ರತಿಯೊಂದು ಇದಕ್ಕೂ ಮೋದಿ ಇದ್ರೇ ಬೆಟ್ರು. ಯಾವುದೇ ಕಾರಣಕ್ಕೂ ಈ ಚಾಮರಾಜನಗರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು 60,000-70,000 ಲೀಡಿಂಗಂತೂ ಬಾಲರಾಜವ್ರು ಗೆದ್ದೇ ಗೆಲ್ತಾರೆ. ಅದರಲ್ಲಿ 100-200% win guarantee.
Confirm.
ಯಾವ ಕನ್ಫರ್ಮ್.
ಹಾಂ.
ಇವತ್ತು ಯಾರು ಹೇಳ್ತಾರೆ ಕಾಂಗ್ರೆಸ್ ಅವರು, ನಾವು 2000 ಕೊಡ್ತಾಯಿದ್ದೀವಿ, ಇದು ಕೊಡ್ತಾಯಿದ್ದೀವಿ, 200 ಯೂನಿಟು ಕರೆಂಟ್ ಕೊಡ್ತಾಯಿದ್ದೀವಿ ಅಂತ. ಅದೆಲ್ಲ ಸುಳ್ಳು. ಈಗ ಕೊಡ್ತಾರೆ 2000 ದುಡ್ಡು ಕೊಡ್ತಾರೆ, ಎಷ್ಟು ದಿವಸ ಕೊಡ್ತಾರೆ?
ಹ್ಞೂ.
ಮುಂದೆ ಫ್ಯೂಚರ್ ಯೋಚನೆ ಮಾಡಬೇಕಲ್ವ? ಇವತ್ತು ದೇಶದ ಸೈನಿಕರ ಬಗ್ಗೆ ಜಾಸ್ತಿ ಕಾಳಜಿ ತಗೊಳ್ಳೋರು ಅಂದರೆ ಅದು ಮೋದಿಜಿ ಬಿಟ್ಟರೆ ಯಾರು ತಗೊಳ್ಳೋಕ್ಕೆ ಸಾಧ್ಯವಿಲ್ಲ. ಸೆಂಟ್ರಲಲ್ಲಿ ನಮಗೆ ಮೋದಿಜಿ ಅಂತೂ ಇರಲೇಬೇಕು. ಇಲ್ಲಿ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾವ್ರೆ. ನೀವು ಈಗ ಇಲ್ಲಿಂದ ನೀವು ಕೋಟೆವರೆಗೂ ನೋಡ್ಕೊಂಡು ಹೋಗಿ ಅಭಿವೃದ್ಧಿ ಏನಾಗೈತೆ ಅಂತ ನಿಮಗೆ ಗೊತ್ತಾಗ್ಬಿಡ್ತದೆ. ಇದೇ ಕೃಷ್ಣನಾಯ್ಕ ಅವ್ರಿಗೆ ಇದೊಂದು ಅವಕಾಶ ಕೊಟ್ಟಿದ್ರೆ ಕೋಟೆ ಅಭಿವೃದ್ಧಿ ಎಲ್ಲೋ ಹೋಗಿರೋದು. ಇವತ್ತು ನಮ್ಮ ಕಡೆನೂ ಮಾಡಿದ್ದಾರೆ. ನಮ್ಮ ಚಾಮರಾಜ ನಂಜನಗೂಡು ತಾಲೂಕಲ್ಲಿ ಹರ್ಷವರ್ಧನ್ ಅವರು ತುಂಬ ಕೆಲಸ ಮಾಡಿಕೊಟ್ಟವ್ರೆ.
ಇವರು ಅವ್ರ ತಂದೆ ಧ್ರುವನಾರಾಯಣ ತೀರೋದಾಗ ಅವರ ತಂದೆ ತೀರೋದ್ರು ಅನ್ನೋ ಉದ್ದೇಶಕ್ಕೋಸ್ಕರ ಕೆಲವರು ಜನ ಏನೋ ಒಂದು ಮನಸ್ಸು ಇದಾಗಿ ಪಾಪ ಅವ್ರನ್ನ ಗೆಲ್ಲಿಸ್ಕೊಟ್ರು ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸು ಅಂತ ನೋಡ್ಕೊಂಡೋಗಿ ಯಾರೂ ಓಟ್ ಹಾಕಿಲ್ಲ ಇವತ್ತು. Full BJP, Central BJP ಇದ್ದಷ್ಟು ದೇಶ ಒಳ್ಳೇದಾಯ್ತದೆ ಅಷ್ಟೇ.
BJP. ಈ ಗ್ಯಾರಂಟಿಗಳಿಂದ ಏನು
ಸೆಂಟ್ರಲ್ ಏನು ಉಪಯೋಗ ಇಲ್ಲ. ಏನಕ್ಕೆ ಸರ್ ಗ್ಯಾರಂಟಿ? 2000 ಕೊಡ್ತಾರೆ, 2000 ರೂಪಾಯಿ ತಗೊಂಡು ನೀವು ಒಂದು ತಿಂಗಳಲ್ಲೇ ಜೀವನ ಮಾಡ್ತೀರಾ? ಆಯ್ತದ?
ಆಗಲ್ಲ.
ಆಗಲ್ಲ. ಮುಂದೆ ಫ್ಯೂಚರ್ ಯೋಚನೆ ಮಾಡಬೇಕಲ್ವ?
ಹ್ಞೂ.
ಮುಂದೆ ನಿಮ್ಮ ಮಕ್ಕಳು ಫ್ಯೂಚರ್ ಯೋಚನೆ ಮಾಡಬೇಕು ಅಂತಂದರೆ ಮೋದಿಜಿ ಇರಲೇಬೇಕು.
ಈಗ ಇಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಇವರಿದ್ರು ಶ್ರೀನಿವಾಸ್ ಪ್ರಸಾದ್, ಅವ್ರಿಗೆ ಒಂದು ಹೆಸರಿತ್ತು ಅಥವಾ ಈಗ ಅವ್ರು ನಿಲ್ತಾ ಇಲ್ವಲ್ಲ, ಹೊಸ ಕ್ಯಾಂಡಿಡೇಟ್ ಈಗ ಬಾಲರಾಜು ಅಂದರೆ.
ಹಾಂ, ಹೆಸರೈತೆ. ಹೊಸ ಕ್ಯಾಂಡಿಡೇಟ್ ಅಂದರೆ ಸರ್ ಬಾಲರಾಜು ಸರ್ ನಮ್ಮ ಈ ಕಡೆ ಹೊಸಬ್ರು ಇರ್ಬೋದು, ಕೊಳ್ಳೇಗಾಲ ಸೈಡಲ್ಲಿ ಅವ್ರದ್ದೇ ಆದಂಥ ಅಭಿಮಾನಿಗಳು ಅವ್ರದ್ದೇ ಆದಂಥ ಬೆಲ್ಟ್ ಇದ್ದೇ ಇರುತ್ತೆ.
ಹಾಂ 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 ಹ್ಞೂ
ಇಲ್ಲಿ ನಮ್ಮ JDS ಮತ್ತು ಕಾಂಗ್ರೆಸ್ಸು ಇಲ್ಲಿ ಇದು ಇದಾಗಿತ್ತು, BJP ಇರಲಿಲ್ಲ.
ಹ್ಞೂ ಹ್ಞೂ
2 ವರ್ಷದಿಂದ BJP full strong ಐತೆ ಇದರಲ್ಲಿ. ಈಗ ಮೈತ್ರಿ ಆಗಿರೋದ್ರಿಂದ 70ರಿಂದ 80% JDS BJP ಅಂತೂ ಇಲ್ಲಿ ಇದಾಗೈತೆ.
JDS ಓಟ್ಗಳೆಲ್ಲ ಆಲ್ಮೋಸ್ಟು ಈಗ.
ಆಲ್ಮೋಸ್ಟ್ ಎಲ್ಲ BJPನೇ 75%.
ಹಾಂ ಹಾಂ ಹ್ಞೂ
ಇನ್ನೂ ಅದೇ ಯಾರು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ದುಡ್ಡು ಮುಖ ನೋಡಿ ಹಾಕಿದ್ರೆ 100ರಲ್ಲಿ ಒಂದು 30 ಜನ ಓಟ್ ಹಾಕ್ಬೋದು ಅಷ್ಟೇ.
ಹ್ಞೂ
ನಮಗೆ ದುಡ್ಡು ಬೇಡಪ್ಪ, ನಮಗೆ ದೇಶ ಬೇಕು, ನಮ್ಮ ಮಕ್ಕಳ ಫ್ಯೂಚರು ಮುಂದೆ ಚೆನ್ನಾಗಿರಬೇಕು, ಮಕ್ಕಳು ವಿದ್ಯಾವಂತರಾಗಬೇಕು, ದೇಶ ಕಾಯ್ತಾರ ಯೋಧರು ಚೆನ್ನಾಗಿರಬೇಕು, ನಮ್ಮ ರೈತರು ಚೆನ್ನಾಗಿರಬೇಕು ಅನ್ನೋ ಉದ್ದೇಶ ಬಂತಂದರೆ 100% ಎಲ್ಲ BJPಗೆ ಓಟ್ ಹಾಕಬೇಕು
ಹ್ಞೂ ಹ್ಞೂ. ಯಾವರು ಅಂದರೆ ಸರ್?
ಸರ್. ಇಲ್ಲಿ ಉಚ್ಕಣಿ ಅಂತ ಇಲ್ಲಿ ಪಕ್ಕದವರು.
Thank you.
ಹೇಳಿ ಸರ್.
ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನಾಗೇಶ್ ಅಂತ,
ನಾಗೇಶ್ ಸರ್. ಯಾವೂರವರು ಸರ್?
ಇಬ್ಜಾಲ.
ಸರ್, ಈಗ ಇಲ್ಲಿ ಇದು ಚಾಮರಾಜನಗರ ಕ್ಷೇತ್ರಕ್ಕೆ ಸೇರುತ್ತೆ.
ಹಾಂ,
ಇಲ್ಲಿ ಬಾಲರಾಜು BJPಯಿಂದ ಮತ್ತು ಸುನಿಲ್ ಬೋಸು ಕಾಂಗ್ರೆಸ್ಸಿಂದ, ಯಾರು ಬರ್ಬೇಕು
ನಮ್ಮಿಲ್ಲಿ ಸುನಿಲ್ ಬೋಸೆ ಬರೋದು ಲೆಕ್ಕಾಚಾರ ಅವರು.
ಅಂದರೆ ಈಗ ಹೊಸ ಫಸ್ಟ್ ಟೈಮ್ ನಿಂತಿದ್ದಾರೆ ಅಂದರೆ ಯಾರ ಮುಖ ನೋಡ್ಕೊಂಡು
ಸುನಿಲ್ ಬೋಸ್ ಈ ಕೋಟೆಯಲ್ಲಿ ನಮ್ಮ ನಂಜನಗೂಡು ತಾಲೂಕಲ್ಲಿ, ಸುನಿಲ್ ಬೋಸ್ಗೆ,
ಹ್ಞೂ ವೋಟಿಂಗ್ ಆಗುತ್ತೆ ಅಂತಾರೆ.
ಸುನಿಲ್ ಬೋಸೇ ಜಾಸ್ತಿ ವೋಟಿಂಗು.
ಹ್ಞೂ. ಈ ಎರಡೂ ಕ್ಯಾಂಡಿಡೇಟು ಫಸ್ಟ್ ಟೈಮೇ.
ಫಸ್ಟ್ ಟೈಮ್ ಆದ್ರೂ ಸುನಿಲ್ ಬೋಸ್ ಅವರು ಎಸ್ ಸಿ ಮಾದಪ್ಪರು ಲೆಕ್ಕಾಚಾರವಾಗಿ ಭಾಳ ಜನಗಳಿಗೆ ಆತ್ಮೀಯರು.
ಹಾಂ. ಹ್ಞೂ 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 ಹ್ಞೂ.
ಅದರಿಂದ ಸುನಿಲ್ ಬೋಸ್ ಗ್ಯಾರಂಟಿ.
ಮಾತಾಡ್ರಿ. ಅವರವರು.
ಸರ್, ನಾವು ಇಬ್ಬರೇ ಈ ಮಾತಾಡ್ತಾರಲ್ಲ ಸ್ನೇಹಿತರು, ನಮ್ಮ ನಾಗೇಶು ನಮ್ಮ ಫ್ರೆಂಡೆ.
ಹಾಂ, ಅವರು. ಹಾಂ ಹಾಂ. ಈಗ ಯಾರು ಬರ್ಬೇಕು ಸರ್? ಕಾಂಗ್ರೆಸ್ ಬರ್ಬೇಕಾ ಅಥವಾ BJP?
ಸರ್, ಮೋದಿನೇ ಬರಬೇಕು.
ಮೋದಿ ಬರ್ಬೇಕು. ಅದೇನು ಕೆಲಸ ಮಾಡ್ತಾರೆ?
ಮೋದಿ ಕೆಲಸ ಮಾಡ್ತಾರೆ ಸರ್.
ಹ್ಞೂ ಹಾಂ.
ಪಾಪ ವಯಸ್ಸಾಗಿದೆ, ವಯಸ್ಸಾಗ್ದೇ ಒಂದು ಏಜಲ್ಲಿ ಇದ್ದೀರ ಮೋದಿಯವರು ಪಕ್ಕ ಹೋದು ಕರ್ನಾಟಕ ಒಳ್ಳೆ ಇದು ಮಾಡಿ ಹೆಸ್ರು ಮಾಡೋರು.
ಹ್ಞೂ ಹ್ಞೂ
ಹಾಗಾಗಿ ಬರಲಿ ಸರ್, ಮೋದಿನೇ ಬರ್ಬೇಕು ನಮಗೆ.
ಹ್ಞೂ. ದೇಶ ಉಳಿತಾ ಸ್ವಲ್ಪ ಅಂತೀರ?
ದೇಶನೂ ಉಳೀತದೆ ಸರ್, ಜನಗಳಿಗೂ ಉದ್ಧಾರ ಆಗುತ್ತೆ ಸರ್.
ಹ್ಞೂ ಹ್ಞೂ. ಅದನ್ನು ಬರಲಿ.
ಬರಲಿ ಸರ್, ಮೋದಿನೇ ಬರ್ಬೇಕು ಸರ್.